ಹಾಗು ಎಲ್ಲ ನಾಯಕರಿಗೆ ನಾನು ನಿಮ್ಮ ಶಾಸಕನಾಗಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಂದಿದ್ದೀನಿ ಕಳೆದ ನಾಲ್ಕನೇ ತಾರೀಕು ಬಂದಿರತಕ್ಕಂತ ಏನು ಫಲಿತಾಂಶದಲ್ಲಿ ಅದರಲ್ಲೂ ವಿಶೇಷವಾಗಿ ಮುಳುಬಾಗಿಲು ಜನ ಆಗಿರ್ತಕ್ಕಂಥ ಸಂಸದರಿಗೆ ಯಥೇಚ್ಛವಾಗಿ ಏನು ಓಟ್ ಕೊಟ್ಟು ಕಲಿಸಿದ್ದೀರಿ ಒಬ್ಬ ಶಾಸಕನಾಗಿ ನಿಮಗೆ ತಲೆಬಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀನಿ ಬಟ್ ಯಾವ್ದು ಏನೇ ಆಗಿರಲಿ ಸತ್ಯಾಂಶಕ್ಕೆ ನೀವು ಬೆಲೆ ಕೊಟ್ಟು ತುಂಬ ಅದ್ದೂರಿಯಾಗಿ ಎಂಟು ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಮತ ಕೊಟ್ಟು ಮಲ್ಲೇಶ್ ಬಾಬು ಅವ್ರ ನೀನು ಆಯ್ಕೆ ಮಾಡಿಕೊಟ್ಟಿದ್ದೀರಿ ನಾನು ನಿಮಗೆ ಹವಾರಿ ಆಗಿರ್ತೀನಿ ನೀವು ಯಾವ ನಂಬಿಕೆ ಇಟ್ಟು ಓಟ್ ಕೊಟ್ಟಿದ್ದೀರಿ ಆ ನಂಬಿಕೆಗೆ ಹುಸಿ ಆಗ್ಲಾರ್ದೆ ಖಂಡಿತ ಖಂಡಿತವಾಗ್ಲೂ ನಾನು ಸದಾ ನಿಮ್ಮ ಜೊತೆ ಇದ್ದು ಆ ನಂಬಿಕೆಯನ್ನ ಉಳಿಸ್ಕೊಂತೀನಿ ಬಹುಶಃ ಒಬ್ಬ ಶಾಸಕನಾಗಿ ಮಾತ್ರ ಮುಳುಭಾಗ ಇದ್ದೆ ಒಬ್ಬ ಸಂಸದನ ಜೊತೆಗೆ ಬಂದ್ರೆ ಏನು ಅಭಿವೃದ್ಧಿ ಪಥ ಮುಳಬಾಗ ತಗೊಂಡು ಹೋಗ್ಬೋದು ಅನ್ನೋದಕ್ಕೆ ನೀವು ನನಗೆ ಸಾಕ್ಷಿಯಾಗಿ ಓಟ್ ಕೊಟ್ಟಿದ್ದೀರಿ ಖಂಡಿತವಾಗ್ಲೂ ಆ ನಂಬಿಕೆಯನ್ನು ಉಳಿಸ್ಕೊಂತೀನಿ ಈಗಾಗಲೇ ನನ್ನ ಬಗ್ಗೆ ಊಹಾ ಓಹಾ ಸ್ಟಾರ್ಟ್ ಆಗಿತ್ತು ಒಬ್ಬ ಸಂಸದ ಟಿಕೆಟ್ ಕೇಳಿದರು ಅವರು ಒಳ್ಳೆ ಒಬ್ಬ ಸಂಸದನಿಗೆ ಒಬ್ಬ ಆಕಾಂಕ್ಷೆ ಓಟ್ ಮಾಡ್ತಾರ ಎಲ್ಲ ಕೆಲಸ ಮಾಡ್ತಾ ಇರೋದು ಒಂದು ಜಿಲ್ಲೆಯಲ್ಲಿ ಒಂದು ಊಹಾನೆ ಖುಹಾನೆ ಓ ನನಗೆ ಹಬ್ಬಿತ್ತು ಅದ್ರ ಸವಾಲವಾಗಿ ಕುಮಾರಸ್ವಾಮಿ ಅವರಿಗೆ ನಾನು ಮಾತು ಕೊಟ್ಟಿದ್ದೆ ಬಹುಶಃ ಎಂಟು ಕ್ಷೇತ್ರದಿಂದ ಯಥೇಚ್ಛವಾಗಿ ನನ್ನ ಕ್ಷೇತ್ರದಲ್ಲಿ ಬರಲಿಲ್ಲ ಅಂತಂದ್ರೆ ನಾನು ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳಿದ್ದೆ ಆ ನಂಬಿಕೆ ನಾನು ಉಳಿಸ್ಕೊಟ್ಟಿದಿರಿ ಆ ನಂಬಿಕೆನ ಯಾವತ್ತೂ ನಾನು ಕಾಪಾಡೋಗ್ತೀನಿ ಇವತ್ತು ಎಲ್ಲರೂ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು ಪತ್ರಿಕಾ ಮಾಧ್ಯಮದಿರ್ಬೋದು ವಿಶೇಷವಾಗಿ ನನ್ನ ನಾಯಕರುಗಳು ಏನು ಇವತ್ತು ನನ್ನ ಹೆಸರು ಹೊತ್ತು ಇವತ್ತು ಟೂ ತೌಸಂಡ್ ಏಯ್ಟೀನ್ ಸೋತಿದ್ರು ಕೂಡ ಐದು ವರ್ಷ ನನ್ನ ಜೊತೆ ಇದ್ದು ನನಗೆ ಪೆಂಡಿಂಗ್ ಬೆನ್ ಕೊಟ್ಟು ನನಗೆ ಸಾಕಿರ್ತಕ್ಕಂಥ ನನ್ನ ನಾಯಕಗಳಿಗೆ ವಿಶೇಷವಾಗಿ ನಾನು ಥ್ಯಾನ್ಸ್ ಎಲ್ಲಕ್ಕೆ ಇಷ್ಟಪಡ್ತೀನಿ ಸೊ ಖಂಡಿತವಾಗ್ಲೂ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಏನು ಅಮೋಘವಾದ ಒಂದು ಫಲಿತಾಂಶವನ್ನು ನನಗೆ ಕೊಟ್ಟಿದ್ರಿ ಅದೇ ಫಲಿತಾಂಶವನ್ನು ರಿಟರ್ನ್ ಇವತ್ತು ಸಂಸದರಿಗೆ ಕೊಟ್ಟಿದ್ದೀರಿ ವಿಶೇಷವಾಗಿ ನಮ್ಮ ಅಧ್ಯಕ್ಷ ಇರ್ಬೋದು ಕಾಡಪ್ಪ ನಾಗರಸ್ಥರು ಇರ್ಬೋದು ನಮ್ಮ ಸೆಕ್ರೆಟರಿ ರಘುಪತ್ ರೆಡ್ಡಿ ಇರ್ಬೋದು ಸಾಕಷ್ಟು ಜನ ಹೇಳ್ತಾ ಹೋದ್ರೆ ಹೆಸರು ತುಂಬಾ ಹೇಳಬೇಕು ಒಬ್ಬರ ಹೆಸರು ಬಿಟ್ಟರೆ ಕೂಡ ತೊಂದರೆ ಆಗ್ತದೆ ಇವತ್ತು ಕಲ್ಪಲ್ ಪ್ರಕಾಶ್ ಅವ್ರು ಇರ್ಬೋದು ಇವತ್ತು ಅರುಣ್ ರೆಡ್ಡಿ ಇರ್ಬೋದು ಡಾಕ್ಟರ್ ಪ್ರಕಾಶ್ ಇರ್ಬೋದು ನಮ್ಮ ಅಲ್ಲಿ ನನ್ನ ನನ್ನ ಜೊತೆ ಜಾಯ್ನ್ ಆಗಿರ್ತಕ್ಕಂಥ ಎನ್ ಆರ್ ಎಸ್ ಇರ್ಬೋದು ಅವನಿ ಕ್ಷೇತ್ರ ಬಂದ ಕೆ ವಿ ಶಂಕರಪ್ಪ ಇರ್ಬೋದು ಅವನಿ ಬಾಬಾವ್ರು ಇರ್ಬೋದು ನಮ್ಮ ಶ್ಯಾಮೇಗೌಡರು ಇರ್ಬೋದು ಬಿ ಎನ್ ಶಂಕರಾಮ್ ಗೌಡ್ರು ಇರ್ಬೋದು ಶ್ರೀನಿವಾಸ ರೆಡ್ಡಿ ಇರ್ಬೋದು ಇವತ್ತು ಎಲ್ಲಾ ನಗರಸಭಾ ಸದಸ್ಯರು ಎಲ್ಲ ಒಟ್ಟುಗೂಡಿ ನನ್ನ ಈ ಒಂದು ಅಮೋಘವಾದವನ್ನು ನೀವು ಗೆಲ್ಸ್ಕೊಟ್ಟಿದ್ದೀರಿ ಅದು ಎಮ್ ಆರ್ ನಮ್ಮ ಟೌನ್ ಬಂದಾಗ ಎಮ್ ಆರ್ ಮುಳ್ಳಿ ಇರ್ಬೋದು ಅದಲ್ವಾ ಇನ್ನೂ ವಿಶೇಷವಾಗಿ ಇನ್ನೂ ಸಾಕಷ್ಟು ಜನ ಇದ್ದಾರೆ ನಮ್ಮ ನಾಗಮ್ ಶೆಗಪ್ಪ ಇರ್ಬೋದು ನಮ್ಮ ವರ್ಧಣ ಇರ್ಬೋದು ಶಿವಪ್ಪ ಇರ್ಬೋದು ಎಲ್ಲರೂ ಸೇರಿ ಇವತ್ತು ನಮ್ಮ ಎಮ್ಡಿ ಪಂಚಾಯತ್ಗೆ ಬಂದಾಗ ನನ್ನ ಸಾಕಷ್ಟು ಲೀಡರ್ಸ್ ಇರ್ಬೋದು ಎಲ್ಲ ಸಪೋರ್ಟ್ ಮಾಡಿದಿರಿ ಖಂಡಿತವಾಗ್ಲೂ ನಿಮಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತೀನಿ ನಾನು ಒಂದೇ ಕೇಳ್ಕೊಂಡಿದ್ದು ನಾನು ಸವಾಲು ಹಾಕ್ಬಿಟ್ಟಿದ್ದೀನಿ ಖಂಡಿತ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಇದನ್ನು ಮಾಡಬೇಕಂತ ಯಾವ ಯಾವ ನಾಯಕರು ಯಥೇಚ್ಛವಾಗಿ ನೀವು ಮಾಡಿದ್ದೀರಿ ನಿಮ್ಮ ಋಣ ತರಿಸ್ಕೊಳ್ತಕ್ಕಂಥ ಸಮಯ ಹತ್ರ ಬರ್ತಾ ಇದೆ ಇದೇ ಹುಮ್ಮಸ್ಸು ಇದೇ ಒಗ್ಗಟ್ಟು ನಾವು ಟಿ ಪಿ ಜನತೆ ತೋರಿಸ್ತಾ ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಈ ಒಂದು ಕ್ಷೇತ್ರವನ್ನು ಕಟ್ಟಿದ್ದೀವಿ ವಿಶೇಷವಾಗಿ ಅದರಲ್ಲೂ ಬಿ ಜೆ ಪಿ ಲೀಡರ್ಗಳು ಕೂಡ ನಮಗೆ ಸಪೋರ್ಟ್ ಮಾಡಿ ಎಲ್ಲ ಲೀಡರ್ ಶ್ರೀಗಳು ಸುಂದರ್ ಇರ್ಬೋದು ಮಲಹಂ ವಾಸು ಇರ್ಬೋದು ಅಮರ್ ಇರ್ಬೋದು ಸುರೇಶ್ ಇರ್ಬೋದು ಇವತ್ತು ನಮ್ಮ ಕೋಳಿ ಇರ್ಬೋದು ನಮ್ಮ ಸುರೇಂದ್ರಗೌಡ ಇರ್ಬೋದು ಎಲ್ಲ ಸೇರಿ ನಾವೆಲ್ಲ ತಮ್ಮಿಲ್ ಒಗ್ಗಟ್ಟಾಗಿ ಈ ಕ್ಷೇತ್ರವನ್ನ ನಾವು ಬಲಪಡಿಸ್ಕೊಂಡಿದ್ದೀವಿ ಇದೇ ರೀತಿ ಕೂಡ ಮುಂದಿನ ದಿವಸಲ್ಲೂ ಕೂಡ ಒಂದು ಜೆ ಡಿ ಸಿ ಮತ್ತು ಬಿ ಜೆ ಪಿ ಕೂಡ ಒಂದು ಜೊತೆಗೂಡಿ ನಾವು ಮುಂದಿನ ದಿವಸದಲ್ಲಿ ಅಭಿವೃದ್ಧಿ ಪದಕ್ಕೆ ನಾವು ಹೋಗ್ಬೇಕಂತ ನಿಮ್ಮೆಲ್ಲ ಕೈ ಮುಂದಿ ಕೇಳ್ಕೊಳ್ತಾ ಇದ್ದೀನಿ ಸೊ ಅದೇ ರೀತಿ ಒಂದು ಅಭಿನಂದ ಕಾರ್ಯಕ್ರಮವನ್ನ ಈ ಇದೇ ತಿಂಗಳಲ್ಲಿ ಇಟ್ಕೊಬೇಕಂತ ಅಂದ್ಕೊಂಡಿದೀವಿ ಎಲ್ಲ ಲೀಡರ್ ಜೊತೆ ಮಾತಾಡಿ ಕಾರ್ಯಕರ್ತರಿಗೆ ಒಂದು ಊಟ ಹಾಕೋ ಮುಖಾಂತರವಾಗಿ ಈ ಒಂದು ಅಮೃತಗಳಿಗೆಯನ್ನ ನಾವಿಲ್ಲಿ ಸಲ್ಲಿಸಬೇಕಾಗಿ ನಾನು ಎಲ್ಲರೂ ಕೇಳ್ಕೊಂತ ಇದ್ದೀನಿ ಅದ್ರಲ್ಲೂ ಕೂಡ ವಿಶೇಷವಾಗಿ ನಮ್ಮೆಲ್ಲ ನಾಯಕರ ಹೊಗ್ಗೂಡು ಈ ಒಂದು ಫಲಿತಾಂಶಕ್ಕೆ ನಮ್ಮ ದಾರಿಯಾಗಿದೆ ಇವತ್ತು ಇಡೀ ಕರ್ನಾಟಕ ಏನ್ ಮಾತಾಡ್ತಾ ಇದಾರೆ ಇದು ಭವಿಷ್ಯ ಬಹುಶಃ ಏನಾದ್ರು ತಾಲೂಕಿನಾದ್ರೂ ಕೇಳಿದಿಲ್ಲ ಅಂತ ಸಂಸದ ಕಷ್ಟ ಆಗ್ತದ ಆ ಒಂದು ಕಣಿಟ್ ಗೋಸ್ಟು ನಮ್ಮೆಲ್ಲ ಕಾರ್ಯಕರ್ತರಿಗೂ ಮತ್ತು ಲೀಡರ್ಸ್ಗೆ ಸಲ್ಲುತ್ತದೆ ಅವರಿದ್ರೆ ಮಾತ್ರ ಶಾಸಕರಷ್ಟೇ ಒಬ್ಬಂಟೆಗೆ ಯಾವತ್ತು ಶಾಸಕ ಏನು ಆಗೋದಿಲ್ಲ ಸೊ ಅದರಿಂದ ಎಲ್ಲರೂ ಮನೆ ಕೆಲಸ ಬಿಟ್ಟು ಇಪ್ಪತ್ತು ಹದಿನೈದು ದಿವಸ ನಮ್ಮ ಜೊತೆ ಇದ್ದು ನಮ್ಮ ಮುನ್ಸಾ ನಮ್ಮ ವಿಶೇಷವಾಗಿ ನಮ್ಮ ಹಳೆ ಸಂಸದ ಮುನ್ಸಾಮ್ರು ಕೂಡ ನಾನು ತಾಕ್ ಹೇಳ್ತೀನಿ ಸೊ ಅದರಿಂದ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲ ಚೆನ್ನಾಗಿ ಮಾಡಿದ್ದೀವಿ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿ ಎಲ್ಲ ಸೇರಿ ಈ ಒಂದು ಸಕ್ಸಸ್ಗೆ ದಾರಿ ಆಗಿದ್ದಕ್ಕೆ ನಮ್ಮೆಲ್ಲರಿಗೂ ಶಾಸಕನಾಗಿ ನಿಮಗೆ ಕೃತಜ್ಞತೆ ಬಯಸ್ತೀನಿ